ಇಲ್ಲಿ ಇವತ್ತು ನನಗೇನು ಲಕ್ಷಾಂತರ ಜನರಿದ್ದಾರೆ ಒಂದು ಕಾಲದಲ್ಲಿ ಹತ್ತರಲ್ಲಿ ಒಂಬತ್ತು ಸೀಟ್ ಗೆದ್ದಿರುವಂತವರು ಇವತ್ತು ಒಂದ್ ಸೀಟ್ ಗೆದ್ದು ಒಂಬತ್ತು ಸೀಟ್ ಸೋತಿರ್ಬಹುದು ನಾಳೆ ಹತ್ತಕ್ಕೆ ಹತ್ತು ಗೆಲ್ಬಹುದು ರಾಜಕೀಯ ಇದು ಅದೇನೇ ಬದಲಾವಣೆಗಳು ಅಧಿಕಾರ ಇರ್ಲೇ ಬಿಳೆ ಇವತ್ತು ಶಾಂತಿ ಅನ್ನೋದು ಬೇಕು ಬಳ್ಳಾರಿ ನಗರ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ಬೇಕು ಬಳ್ಳಾರಿಯಿಂದ ಎಷ್ಟೋ ಕನಸುಗಳಿಟ್ಕೊಂಡು ನಾನು ಅಂತಲ್ಲ ಅಲ್ಲಿ ಯಾರು ಇವಾಗ ಎಮ್ ಎಲ್ ಎ ಆಗಿದ್ದಾನೆ ಅವ್ರಿಗಾದ್ರೂ ಕೂಡ ಒಂದು ಕನಸುಗಳನ್ನ ಇಟ್ಕೊಂಡು ಬಳ್ಳಾರಿನ ಯಾವ ಮಟ್ಟಕ್ಕೆ ಭಗವಂತ ಕೊಟ್ಟಿರೋ ಒಂದು ಬಂಗಾರದಂತ ಅವಕಾಶವನ್ನು ಉಪಯೋಗಿಸಿಕೊಂಡು ಅಭಿವೃದ್ಧಿ ಆಗ್ಬೇಕಾಗ್ಲಿ ಕೊಲೆಗಳು ಮನೆಗಳ ಮೇಲೆ ದಾಳಿ ಮಾಡ ಇವತ್ತು ಬಾಂಬ್ಗಳು ಪ್ರೈವೇಟ್ ಗನ್ಗಳು ಇವತ್ತು ನಾವು ಇಪ್ಪತ್ತು ವರ್ಷದ ಹಿಂದೆ ಯು ಪಿ ಬಿಹಾರಲ್ಲಿ ಕೇಳ್ತಾ ಇದ್ದಿದ್ದು ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಅದು ನಮ್ಮ ಬಳ್ಳಾರಿಯಲ್ಲಿ ಇಂಥ ಒಂದು ವಿಷಯ ನಡೆದಿದೆ ನಾನು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಿದ್ದಾಗ ಏಳು ಪ್ರಕರಣಗಳನ್ನ ಸಿಬಿಐ ಕೊಟ್ಟಿದ್ದೀನಿ ಅಂತ ಹೇಳಿದಿರಿ ತಮಗೆ ವಿಶ್ವಾಸ ಇದ್ರೆ ತುಂಬ ಟ್ರಾನ್ಸ್ಪರೆಂಟ್ ಆಗಿ ಆಗಬೇಕು ಅಂದರೆ ಸಿ ಬಿ ಐ ಕೊಡಿ ಒಂದು ವೇಳೆ ಸಿ ಬಿ ಐ ಕೊಡಲಿಕ್ಕೆ ಆಗಲಿಲ್ಲ ಅಂತಂದ್ರೂ ಕೂಡ ಯಾಕಂದರೆ ಅದು ಕೇಂದ್ರ ಸ್ವಾಮಿ ಸಂಸ್ಥೆ ನಂಬಿಕೆ ಇಲ್ಲ ಅಂತಂದರೆ ತಾವು ತಕ್ಷಣ ಒಂದು ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ಗೆ ಇದನ್ನ ಎಂಕ್ವೈರಿಗೆ ತಾವೇನಾದರೂ ಕೊಟ್ಟು ತುಂಬ ಪಾರದರ್ಶಕವಾಗಿ ನಾನು ಇದ್ದೇನೆ ಅಂತೇಳಿ ತಾವೇನಾದರೂ ತೋರಿಸಿದ್ರೆ ನನಗೆ ನಿಜವಾಗ್ಲೂ ಕೂಡ ನಾನು ಯಾವತ್ತಿಗೂ ಕೂಡ ಬಳ್ಳಾರಿ ಇಡೀ ಆ ಜಿಲ್ಲೆ ಜನರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುವಂಥ ಒಂದು ಸಮಯ ಖಂಡಿತವಾಗ್ಲೂ ಕೂಡ ಬರುತ್ತೆ ನೋಡಿ ಒಂದು ತಿಂಗಳಾದರೂ ಕೂಡ ಕೇವಲ ಮೂವರು ಗನ್ಮ್ಯಾನ್ಗಳನ್ನ ಬಂಧನ ಮಾಡಿಬಿಟ್ಟು ಅಲ್ಲಿಗೆ ಕೈ ತೊಳ್ಕೊಳ್ಳುವಂಥ ಒಂದು ಸ್ಥಿತಿ ಬರಬಾರ್ದು ಯಾಕಂದ್ರೆ ಇವತ್ತು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಯಾರು ಇಟ್ಕೊಂಡಿದ್ದಾರೆ ಅದರ ಯಾರು ಅವ್ರನ್ನ ಇವತ್ತು ಅರೆಸ್ಟ್ ಮಾಡಬೇಕಾಗಿತ್ತು ಇವತ್ತು ನಿಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡು ಬಂದಿರುವಂಥ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆ ಆದರೂ ಕೂಡ ಆ ಕೊಲೆಗೂ ಕೂಡ ನ್ಯಾಯ ಸಿಗದೇ ಸಿಗದಿರುವಂಥ ಒಂದು ಸ್ಥಿತಿ ನಿರ್ಮಾಣ ಮಾಡೋದು ಬೇಡ ಮುಂದೆ ಬಳ್ಳಾರಿಯಲ್ಲಿ ಇಂಥ ಘಟನೆಗಳು ಆಗದೆ ಇರುವಂತ ರೀತಿಯಲ್ಲಿ ಇಮಿಡಿಯೇಟ್ ಕಾನೂನು ಕ್ರಮಗಳನ್ನ ತಾವೇನು ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆ ದಯಮಾಡಿ ತಗೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ತಾವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನನಗೆ ಕಾನೂನು ಹೋರಾಟ ಇದೆ ಆದ್ರೆ ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ನಿಷ್ಪಕ್ಷಪಾತವಾಗಿ ನೀವು ಎಲ್ಲ ಡಿಪಾರ್ಟ್ಮೆಂಟ್ನ ಕರೆಸ್ಕೊಳ್ಳಿ ಮುಖ್ಯಮಂತ್ರಿಗಳೇ ಎಲ್ಲ ಕೇಳಿ ತಾವು ಪಾಯಿಂಟ್ ಟು ಪಾಯಿಂಟ್ ನೋಡಿ ನಿಮ್ಮ ಮನಸ್ಸಾಕ್ಷಿಗೆ ಯಾರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಅವ್ರನ್ನ ಕ್ರಮ ನಾನು ಕೈಗೊಳ್ಳೇಬೇಕು ಅನ್ನೋಂಥ ಒಂದು ಯೋಚನೆ ತಾವು ಮಾಡಿದರೆ ಅಷ್ಟೇ ಸಾಕು ಇಲ್ಲಿ ಇವತ್ತು ನನಗೇನು ಲಕ್ಷಾಂತರ ಜನರಿದ್ದಾರೆ ಒಂದು ಕಾಲದಲ್ಲಿ ಹತ್ತರಲ್ಲಿ ಒಂಬತ್ತು ಸೀಟ್ ಗೆದ್ದಿರುವಂಥವ್ರು ಇವತ್ತು ಒಂದು ಸೀಟ್ ಗೆದ್ದು ಒಂಬತ್ತು ಸೀಟ್ ಸೋತಿರ್ಬೋದು ನಾಳೆ ಹತ್ತಕ್ಕೆ ಹತ್ತು ಗೆಲ್ಬಹುದು ರಾಜಕೀಯ ಇದು ಅದೇನೇ ಬದಲಾವಣೆಗಳಾಗಿರ್ಬೋದು ಅಧಿಕಾರ ಇರಲೇ ಬೀಳಲೇ ಇವತ್ತು ಶಾಂತಿ ಅನ್ನೋದು ಬೇಕು ಬಳ್ಳಾರಿ ನಗರ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು ಬಳ್ಳಾರಿನ ಎಷ್ಟೋ ಕನಸುಗಳಿಟ್ಕೊಂಡು ನಾನು ಅಂತಲ್ಲ ಅಲ್ಲಿ ಯಾರು ಇವಾಗ ಎಮ್ ಎಲ್ ಎ ಆಗಿದ್ದಾನೆ ಅವರಿಗಾದ್ರೂ ಕೂಡ ಒಂದು ಕನಸುಗಳನ್ನ ಇಟ್ಕೊಂಡು ಬಳ್ಳಾರಿನ ಯಾವ ಮಟ್ಟಕ್ಕೆ ಭಗವಂತ ಕೊಟ್ಟಿರೋ ಒಂದು ಬಂಗಾರದಂಥ ಅವಕಾಶವನ್ನು ಉಪಯೋಗಿಸಿಕೊಂಡು ಅಭಿವೃದ್ಧಿ ಆಗಬೇಕಾಗ್ಲೇ ಕೊಲೆಗಳು ಮನೆಗಳ ಮೇಲೆ ದಾಳಿ ಮಾಡುವಂತ ಇವತ್ತು ಬಾಂಬ್ಗಳು ಪ್ರೈವೇಟ್ ಗನ್ಗಳು ಇವತ್ತು ನಾವು ಇಪ್ಪತ್ತು ವರ್ಷದ ಹಿಂದೆ ಯು ಪಿ ಬಿಹಾರಲ್ಲಿ ಕೇಳ್ತಾ ಇದ್ದಿದ್ದು ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಇಂಥ ಒಂದು ವಿಷಯ ನಡೆದಿದೆ ನಾನು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಿದ್ದಾಗ ಏಳು ಪ್ರಕರಣಗಳನ್ನ ಸಿ ಬಿ ಐ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀರಿ ತಮಗೆ ವಿಶ್ವಾಸ ಇದ್ರೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಬೇಕು ಅಂದರೆ ಸಿ ಬಿ ಐ ಕೊಡಿ ಒಂದು ವೇಳೆ ಸಿ ಬಿ ಐ ಕೊಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೂ ಕೂಡ ಯಾಕಂದ್ರೆ ಅದು ಕೇಂದ್ರ ಸ್ವಾಮಿ ಸಂಸ್ಥೆ ನಂಬಿಕೆ ಇಲ್ಲ ಅಂತಂದ್ರೆ ತಾವು ತಕ್ಷಣ ಒಂದು ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ಗೆ ಇದನ್ನ ಎಂಕ್ವೈರಿಗೆ ತಾವೇನಾದರೂ ಕೊಟ್ಟು ತುಂಬ ಪಾರದರ್ಶಕವಾಗಿ ನಾನು ಇದ್ದೇನೆ ಅಂತೇಳಿ ತಾವೇನಾದರೂ ತೋರಿಸಿದ್ರೆ ನನಗೆ ನಿಜವಾಗ್ಲೂ ಕೂಡ ನಾನು ಯಾವತ್ತಿಗೂ ಕೂಡ ಬಳ್ಳಾರಿ ಇಡೀ ಆ ಜಿಲ್ಲೆ ಜನರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುವಂಥ ಒಂದು ಸಮಯ ಖಂಡಿತವಾಗಲೂ ಕೂಡ ಬರುತ್ತೆ ನೋಡಿ ಒಂದು ತಿಂಗಳಾದರೂ ಕೂಡ ಕೇವಲ ಮೂವರು ಗನ್ಮ್ಯಾನ್ಗಳನ್ನ ಬಂಧನ ಮಾಡಿಬಿಟ್ಟು ಅಲ್ಲಿಗೆ ಕೈ ತೊಳ್ಕೊಳ್ಳುವಂಥ ಒಂದು ಸ್ಥಿತಿ ಬರಬಾರ್ದು ಯಾಕಂದ್ರೆ ಇವತ್ತು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಯಾರು ಇಟ್ಕೊಂಡಿದ್ದಾರೆ ಅದರ ಯಾರು ಅವ್ರನ್ನ ಇವತ್ತು ಅರೆಸ್ಟ್ ಮಾಡಬೇಕಾಗಿತ್ತು ಇವತ್ತು ನಿಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡು ಬಂದಿರುವಂಥ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆ ಆದರೂ ಕೂಡ ಆ ಕೊಲೆಗೂ ಕೂಡ ನ್ಯಾಯ ಸಿಗದೇ ಇರುವಂಥ ಒಂದು ಸ್ಥಿತಿ ನಿರ್ಮಾಣ ಮಾಡೋದು ಬೇಡ ಮುಂದೆ ಬಳ್ಳಾರಿಯಲ್ಲಿ ಇಂಥ ಘಟನೆಗಳು ಆದ್ದೇ ಇರುವಂತ ರೀತಿಯಲ್ಲಿ ಇಮಿಡಿಯೇಟ್ ಕಾನೂನು ಕ್ರಮಗಳನ್ನ ತಾವೇನು ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆನೋ ದಯಮಾಡಿ ತಗೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ತಾವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನನಗೆ ನಾನು ಕಾನೂನು ಹೋರಾಟ ಇದೆ ಆದರೆ ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ನಿಷ್ಪಕ್ಷಪಾತವಾಗಿ ನೀವು ಎಲ್ಲ ಡಿಪಾರ್ಟ್ಮೆಂಟ್ ನ ಕರೆಸ್ಕೊಳ್ಳಿ ಮುಖ್ಯಮಂತ್ರಿಗಳೇ ಎಲ್ಲ ಕೇಳಿ ತಾವು ಪಾಯಿಂಟ್ ಟು ಪಾಯಿಂಟ್ ನೋಡಿ ನಿಮ್ಮ ಸಾಕ್ಷಿಗೆ ಯಾರು ತಪ್ಪು ಮಾಡಿದ್ದಾರೆ ಅಂತಂದರೆ ಅವ್ರನ್ನ ಕ್ರಮ ನಾನು ಕೈಗೊಳ್ಳೇಬೇಕು ಅನ್ನೋಂಥ ಒಂದು ಯೋಚನೆ ತಾವು ಮಾಡಿದರೆ ಅಷ್ಟೇ ಸಾಕು